ಎಲ್ಲರಿಗೂ ನಮಸ್ತೆ. ಅಕ್ಷಯ ತೃತೀಯದ ಇನ್ನೊಂದು ಮಾಹಿತಿ ನಿಮಗಾಗಿ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸೋಕೆ ಸಾಧ್ಯವಾಗ್ತಿಲ್ವಾ? ಚಿಂತೆ ಬಿಡಿ. ಶುಭದಿನದಂದು ಉಪ್ಪನ್ನು ಖರೀದಿಸಿದರೆ ಇಷ್ಟೆಲ್ಲ ಪ್ರಯೋಜನವಿದೆಯಾ? ನೀವೇ ನೋಡಿ. ಈ ಸರಳ ಅಡುಗೆ ಮನೆಯ ಪದಾರ್ಥದ ಖರೀದಿ ಮೊದಲ ನೋಟದಲ್ಲಿ ಗಮನಾರ್ಹವಾಗಿ ಕಾಣಿಸದೇ ಇರಬಹುದು. ಆದರೆ ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಉಪ್ಪು ಆಳವಾದ ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ಮನೆಗೆ ಸಮತೋಲನ, ಆಶೀರ್ವಾದ ಮತ್ತು ದೀರ್ಘಕಾಲೀನ ಸ್ಥಿರತೆಯನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ಶುದ್ಧತೆ ಮತ್ತು ಸಮತೋಲನದ ಸಂಕೇತವಾಗಿ ಉಪ್ಪು ಅನೇಕ ಭಾರತೀಯ ಮನೆಗಳಲ್ಲಿ ಕೇವಲ ಮಸಾಲೆಗಿಂತ ಹೆಚ್ಚಿನದಾಗಿ ಇದನ್ನು ಶುದ್ಧೀಕರಣಕಾರ, ಸ್ಥಿರಕಾರಿ ಮತ್ತು ಶಕ್ತಿಯ ವಾಹಕವಾಗಿ ನೋಡಲಾಗುತ್ತದೆ. ಆಧ್ಯಾತ್ಮಿಕ ಸಾಂಪ್ರದಾಯಿಕಗಳಲ್ಲಿ ಉಪ್ಪು ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತದೆ ಮತ್ತು ಪರಿಸರದಲ್ಲಿನ ಅಸಮತೋಲನವನ್ನು ತಟಸ್ಥಗೊಳಿಸುತ್ತದೆ ಎಂದು ನಂಬಲಾಗಿದೆ. ದುಷ್ಟ ಪ್ರಭಾವಗಳನ್ನು ತೆಗೆದುಹಾಕಲು ಮತ್ತು ಸ್ಥಳಗಳನ್ನು ಶುದ್ಧೀಕರಿಸಲು ಇದನ್ನು ಬಹಳ ಹಿಂದಿನಿಂದಲೂ ವಿವಿಧ ಆಚರಣೆಗಳು ಮತ್ತು ಪರಿಹಾರಗಳಲ್ಲಿ ಬಳಸಲಾಗುತ್ತಿದೆ. ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ಯಾಕೆ? ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ಮನೆಗೆ ಶುದ್ಧತೆ ಮತ್ತು ಸಮತೋಲನವನ್ನು ಆಹ್ವಾನಿಸುವ ಸಾಂಕೇತಿಕ ಕ್ರಿಯೆ ಎಂದು ನೋಡಲಾಗುತ್ತದೆ. ಇದು ನಕಾರಾತ್ಮಕತೆಯನ್ನು ತೊಡೆದುಹಾಕಲು ಮತ್ತು ಒಬ್ಬರ ಕುಟುಂಬ ಮತ್ತು ಸುತ್ತಮುತ್ತಲಿನೊಳಗೆ ಸಾಮರಸ್ಯವನ್ನು ಸ್ಥಾಪಿಸುವ ಬಯಕೆಯನ್ನು ಪ್ರತಿನಿಧಿಸುತ್ತದೆ. ಅಕ್ಷಯ ತೃತೀಯವನ್ನು ಸಕಾರಾತ್ಮಕ ಬದಲಾವಣೆಗಳನ್ನು ಪ್ರಾರಂಭಿಸಲು ಸೂಕ್ತ ದಿನವೆಂದು ಪರಿಗಣಿಸಲಾಗಿರುವುದರಿಂದ ಉಪ್ಪನ್ನು ಖರೀದಿಸುವುದು ಶಾಶ್ವತ ಪ್ರಯೋಜನಗಳನ್ನು ನೀಡುತ್ತವೆ ಎಂದು ನಂಬಲಾಗಿದೆ. ಚಿನ್ನ ಮತ್ತು ಬೆಳ್ಳಿಯನ್ನು ಸಾಮಾನ್ಯವಾಗಿ ಸಂಪತ್ತು ಮತ್ತು ಸ್ಥಾನಮಾನವನ್ನು ಆಕರ್ಷಿಸಲು ಖರೀದಿಸಿದರೆ, ಉಪ್ಪು ಅಗತ್ಯತೆ ಮತ್ತು ಆಧಾರವನ್ನು ಪ್ರತಿನಿಧಿಸುತ್ತದೆ. ಇದು ಪ್ರತಿ ಮನೆಯ ಮೂಲಭೂತ ಅಗತ್ಯಗಳಲ್ಲಿ ಒಂದಾಗಿದೆ ಮತ್ತು ಘೋಷಣೆ ಮತ್ತು ದೈನಂದಿನ ಘೋಷಣೆಗೆ ಆಳವಾಗಿ ಸಂಬಂಧಿಸಿದೆ.
ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ನಿರಂತರ ಘೋಷಣೆ ಮತ್ತು ಜೀವನದಲ್ಲಿ ನಿರಂತರ ಸಮೃದ್ಧಿಯ ಬಯಕೆಯ ಸಂಕೇತವಾಗಿದೆ. ಅಮೂಲ್ಯ ಲೋಹಗಳು ಅಥವಾ ದೊಡ್ಡ ವಸ್ತುಗಳನ್ನು ಖರೀದಿಸಲು ಸಾಧ್ಯವಾಗದವರು ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸಬಹುದು. ಋಣಾತ್ಮಕವಾದ ಉಪ್ಪನ್ನು ಖರೀದಿಸುವುದು ಒಳ್ಳೆಯದು. ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯದ ಮಹತ್ವ. ಕೆಲವು ಜ್ಯೋತಿಷ್ಯ ನಂಬಿಕೆಗಳ ಪ್ರಕಾರ ಉಪ್ಪು ಯೋಗಕ್ಷೇಮ ಮತ್ತು ಸಾಮರಸ್ಯದ ಮೇಲೆ ಪ್ರಭಾವ ಬೀರುವ ಗ್ರಹ ಶಕ್ತಿಗಳಿಗೆ ಸಂಬಂಧಿಸಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಉಪ್ಪು ಶಿಸ್ತು, ಕರ್ಮ ಮತ್ತು ಸ್ಥಿರತೆಯನ್ನು ನಿಯಂತ್ರಿಸುವ ಶನಿಯೋಗದೊಂದಿಗೆ ಸಂಬಂಧಿಸಿದ ಶಕ್ತಿಗಳನ್ನು ಸಮತೋಲನಗೊಳಿಸುತ್ತದೆ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯದಂದು ಮನೆಗೆ ಉಪ್ಪನ್ನು ತರುವುದು ನಕಾರಾತ್ಮಕ ಗ್ರಹಗಳ ಪ್ರಭಾವಗಳನ್ನು ಶಮನಗೊಳಿಸಲು ಮತ್ತು ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಕೆಲವರು ಉಪ್ಪನ್ನು ಭೂಮಿಯ ಅಂಶದೊಂದಿಗೆ ಸಂಯೋಜಿಸುತ್ತಾರೆ. ಈ ದಿನದಂದು ಮನೆಗೆ ಉಪ್ಪನ್ನು ತರುವ ಮೂಲಕ ಜನರು ದೀರ್ಘಕಾಲೀನ ಯಶಸ್ಸಿಗೆ ಅಗತ್ಯವಾದ ಆಧಾರ ಶಕ್ತಿಯನ್ನು ಸಾಂಕೇತಿಕವಾಗಿ ಆಹ್ವಾನಿಸುತ್ತಾರೆ. ಕೃತಜ್ಞತೆಯಲ್ಲಿ ಬೇರೂರಿರುವ ಅರ್ಥಪೂರ್ಣ ಸಂಪ್ರದಾಯವಿದು. ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸಲು ಇನ್ನೊಂದು ಕಾರಣವೆಂದರೆ ನಮ್ಮನ್ನು ಉಳಿಸಿಕೊಳ್ಳುವುದನ್ನು ಗೌರವಿಸುವ ಅಭ್ಯಾಸ. ಉಪ್ಪು ಅಡಿಗೆಮನೆಯಲ್ಲಿ ಅಗ್ಗದ ಪದಾರ್ಥದಲ್ಲಿ ಒಂದಾಗಿದ್ದರೂ ದೈನಂದಿನ ಜೀವನದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಅದರ ಅನುಪಸ್ಥಿತಿಯನ್ನು ತಕ್ಷಣವೇ ಗಮನಿಸಬಹುದಾಗಿದೆ. ಹೀಗಾಗಿ ಈ ಪವಿತ್ರ ದಿನದಂದು ಉಪ್ಪನ್ನು ಖರೀದಿಸುವುದು ಪ್ರತಿದಿನ ಜೀವನವನ್ನು ಬೆಂಬಲಿಸುವ ಸಣ್ಣ ವಿಷಯಗಳಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಒಂದು ರೂಪವಾಗಿದೆ. ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ಹೇಗೆ? ಅಕ್ಷಯ ತೃತೀಯದಂದು ಈ ಸಂಪ್ರದಾಯವನ್ನು ಪಾಲಿಸುವವರು ಅಕ್ಷಯ ತೃತೀಯದಂದು ಮಧ್ಯಾಹ್ನ ಮೊದಲು ಉಪ್ಪನ್ನು ಖರೀದಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ.
ಉಪ್ಪನ್ನು ಭಕ್ತಿ ಮತ್ತು ಕಾಳಜಿಯಿಂದ ಮನೆಗೆ ತರಬೇಕು. ಅನೇಕ ಜನರು ಕಲ್ಲು ಉಪ್ಪು ಅಥವಾ ಸೇಂದ ನಮಕ್ ಖರೀದಿಸಲು ಆಯ್ಕೆ ಮಾಡುತ್ತಾರೆ. ನಿಯಮಿತ ಅಡಿಗೆ ಉಪ್ಪನ್ನು ಖರೀದಿಸುವುದು ಸಹ ಪ್ರಾಮಾಣಿಕ ಹೃದಯದಿಂದ ಮಾಡಿದರೆ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಷಯ ತೃತೀಯದಂದು ಉಪ್ಪನ್ನು ಖರೀದಿಸುವುದು ಎಷ್ಟೊಂದು ಮಹತ್ವ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.